ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಪುಂಡಿ ಪಲ್ಯ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬರ್ರಿ. ಈಗ ಪುಂಡಿ ಪಲ್ಯ ಹೆಸರು ಕಾಳು, ಹಸಿ ಶೇಂಗಾ, ಹಸಿ ಮೆಣಸಿನ್ಕಾಯಿ. ಪುಂಡಿ ಪಲ್ಯ ಏನು ಮಾಡಬೇಕು ಅಂದ್ರೆ ಚೆಂದಾಗಿ ಸ್ವಚ್ಛಗೆ ತೊಳ್ಕೊಬೇಕ್ರಿ. ತೊಳ್ಕೊಂಡು ಆದಮೇಲೆ ಅದನ್ನು ಕುಕ್ಕರ್ಗೆ ಹಾಕಬೇಕು. ಮಾರ್ಕೆಟಿಂದ ಪುಂಡಿ ಪಲ್ಯ ತಂದು ಅದು ಎಲೆ ಎಲೆ ಫಸ್ಟ್ ಸೋಸಿಟ್ಕೊಂಡಿರ್ಬೇಕು ರೀ. ಸೋಸಿಟ್ಕೊಂಡು ನೀರೊಳಗೆ ಸ್ವಚ್ಛಗೆ ತೊಳೆದು ಹಾಕ್ಕೋಬೇಕು. ಆಮೇಲೆ ಹೆಸರು ಕಾಳನ್ನು ಏನು ಮಾಡ್ಬೇಕು, ಅದನ್ನು ತೊಳ್ಕೊಬೇಕು ರೀ. ಈಗೆಲ್ಲ ಅದು ಇದು ಕೆಮಿಕಲ್ ಒಳಗೆ ಹುಳ ಆಗಬಾರ್ದು ಅಂತ ಹೇಳ್ಕೊಂಡು ಹಚ್ಚಿಟ್ಟಿರ್ತಾರೆ. ಹಾಗಾಗಿ ಏನು ಮಾಡ್ಬೇಕಂದ್ರೆ ಸ್ವಲ್ಪ ತವಾ ಮ್ಯಾಗ ಸ್ವಲ್ಪ ಬೆಚ್ಚ ಮಾಡಿಕೊಂಡು ಅದನ್ನು ಸ್ವಚ್ಛ ನೀರೊಳಗೆ ತೊಳ್ಕೊಂಡು ಪುಂಡಿ ಪಲ್ಯ ಆದಮೇಲೆ ಹಾಕ್ಬೇಕು ರೀ. ನೋಡಲ್ರಿ, ಹಸಿ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಾತಾರ. ಅವಾಗೆಲ್ಲ ಎಲ್ಲಿ ಟೈಮ್ ಇರ್ತಿತ್ತು ರೀ, ಚಾಕುಲೆ ಇಳಿಗಿಲೆ ಎಲ್ಲ ಕಟ್ ಮಾಡ್ಲಿಕ್ಕೆ ಪಟ ಪಟ ಅಂತ ಕೈಲೇ ಏನು ಮಾಡ್ತಿದ್ರು, ಮುರಿದು ಹಾಕ್ಬಿಡ್ತಿದ್ರಿ. ಪುಂಡಿ ಪಲ್ಯ ಮಾಡಾಕತ್ತೇವಲ್ರಿ, ಪುಂಡಿ ಪಲ್ಯ ಮಾಡೋದ್ರಾಗ ಭಾಳ ವಿಧಾನ ಅದಾವ್ರಿ. ಅದರೊಳಗೂ ನಾವು ಮಾಡೋ ಇದೊಂದು ವಿಧಾನ ಡಿಫ್ರೆಂಟ್ ಐತಿ. ಈಗ ಮಾರ್ಕೆಟಿಂದ ಹಸಿ ಶೇಂಗಾ ತಂದಿತ್ತು, ಅದನ್ನ ಒಟ್ಕೊಂಡು ಕಾಳು ಮಾಡಿ ಇಟ್ಕೊಂಡೈತಿ. ಕಾಳನ್ನು ಅದನ್ನ ಸುಲಿದು ಇಟ್ಕೊಂಡು ಏನು ಮಾಡೈತಿ, ಅದಕ್ಕೆ ಪುಂಡಿ ಪಲ್ಯ ಹಾಕ್ಬೇಕ್ರಿ, ಭಾಳ ಟೇಸ್ಟ್ ಆಗುತ್ತೆ. ಪುಂಡಿ ಪಲ್ಯ ಹಾಕ್ದೇವಿ, ಹೆಸ್ರು ಕಾಳು ಹಾಕ್ದೇವಿ, ಹಸಿ ಮೆಣಸಿನ್ಕಾಯಿ ಹಾಕ್ದೇವಿ, ಆಮೇಲೆ ಶೇಂಗಾನು ಹಾಕಿದೇವಿ. ನೋಡ್ರಿ, ಮಸ್ತಂಗೆ ಕಾಣಕತ್ತೈತಿ. ಈಗ ಅದಕ್ಕೆ ತಕ್ಕಂತೆ ನೀರು ಹಾಕೋಬೇಕು. ಎಷ್ಟು ಪ್ರಮಾಣದೊಳಗೆ ಹಿಡಿತೈತಿ ಅಷ್ಟು ನೀರನ್ನು ಹಾಕೋಬೇಕ್ರಿ. ನೀರು ಜಾಸ್ತಿ ಬೇಕಂದ್ರೆ ಇನ್ನೂ ಒಂದು ಸ್ವಲ್ಪ ಹಾಕೋಬೋದು ರೀ. ನೋಡಿರಿ, ನಿಮಗೆ ಹೆಂಗೆ ಪ್ರಮಾಣ ಎಷ್ಟು ಇರುತ್ತೋ ಅದನ್ನು ಅಷ್ಟು ಪ್ರಮಾಣದಾಗ ಹಾಕೋಬೇಕು. ಗ್ಯಾಸ್ ಹಚ್ಚಿಸಿ ಅದ್ರ ಮೇಲೆ ಕುಕ್ಕರ್ ಇಟ್ಟು ಗ್ಯಾಸ ಮುಚ್ಚಬೇಕ್ರಿ. ಮುಚ್ಚಿ ಅದನ್ನ ವಿಸಲ್ ಆಗೋವರೆಗೂ ಹಂಗೆ ಬಿಡ್ಬೇಕ್ರಿ. ಮಿನಿಮಮ್ ನಾಲ್ಕು ಸೀಟಿ ಅಂತ ಆಗ್ಬೇಕ್ರಿ. ಅಂದ್ರೆ ನಿಮಗೆ ಹೆಂಗೆ ಜಾಸ್ತಿ ಕುದಿಬೇಕು ಅಂತಂದ್ರೆ, ಬೇಯಿಸ್ಬೇಕು ಅಂತಂದ್ರೆ ಅದಕ್ಕಿಂತ ಜಾಸ್ತಿ ಇಟ್ರೂ ನಡಿತೈತಿ. ಒಂದೆರಡು ಜಾಸ್ತಿ ವಿಸಲ್ ಹಾಕೋರಿ, ಇಲ್ಲ ಅಂತಂದ್ರೆ ಒಂದು ನಾಲ್ಕರೆ ವಿಸಲ್ ಆಗಬೇಕು. ಈಗ ವಿಸಲ್ ಆಗಾಕತ್ತೈತಿ ನೋಡ್ರಿ. ಇದ್ರಂತ ನಾಲ್ಕು ಸೀಟಿ ಹೊಡಿಸ್ಬೇಕ್ರಿ. ಈಗ ಎಣ್ಣೆ, ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ, ಅರಿಶಿನ ಇವೆಲ್ಲ ಏನು ಮಾಡಬೇಕು, ಇದೆಲ್ಲ ಕಾಳೆಲ್ಲ ಕುದ್ದು ಆದಮೇಲೆ, ಬೆಂದ ಆದಮೇಲೆ ಇವೆಲ್ಲ ಹಾಕೋದು ಸಾಮಾನುಗಳು ರೀ. ಫಸ್ಟ್ ಅದು ಚಲೋತ್ನಾಗೆ ಕುದ್ದೈತಿಲ್ಲ ಅಂತ ನೋಡ್ಕೋಬೇಕ್ರಿ. ಹಾಂ, ಕಾಳೆಲ್ಲ ಏನಾಗೈತಿ, ಚಲೋತ್ನಾಗೆ ಬೆಂದೈತಿ, ಎಲ್ಲ ಕುದ್ದಾಗೈತಿ. ಅದನ್ನು ಚಲೋತ್ನಾಗೆ ಮುಗುಚ್ಬೇಕು, ಎಲ್ಲ ಕಲಿಸ್ಬೇಕು.
ನೋಡ್ರಿ ಎಷ್ಟು ಘಮ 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 ವಾಸನೆ ಬರ್ಲಾಕತ್ತೈತಿ, ನೋಡ್ಲಿಕ್ಕೂ ಅಷ್ಟು ಚಲೋ ಐತ್ರಿ. ಅದನ್ನೆಲ್ಲ ಕಾಳು ಹಾಕೈತಿ. ಅದನ್ನ ಏನು ಮಾಡ್ಬೇಕು, ಸರಿಯಾಗಿ ಎಲ್ಲ ಕಲಿಯೋರ್ಗೆ ಏನು ಮಾಡ್ಬೇಕು, ಮುಗುಚ್ಬೇಕ್ರಿ. ಅದನ್ನು ಮುಗುಚಿ ಆದಮೇಲೆ ಅದನ್ನ ಏನು ಮಾಡ್ಬೇಕು, ಜೀರಿಗೆನ ಕುಟ್ಬೇಕು. ಚಲೋ ಹೊತ್ನ್ಯಾಗ ಘಮ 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 ವಾಸನೆ ಬರುವಂಗೆ ಅದಕ್ಕೆ ಏನು ಮಾಡ್ಬೇಕು, ಸಣ್ಣಂಗೆ ಜೀರಿಗೆ ಏನು ಮಾಡ್ಬೇಕ್ರಿ, ಕುಟ್ಬೇಕು. ಹ್ಞೂ ಈಗ ಬೆಳ್ಳುಳ್ಳಿ ಬೆಳ್ಳುಳ್ಳಿನ ಏನು ಮಾಡ್ಬೇಕು, ಚಲೋ ಹೊತ್ನ್ಯಾಗೆ ಸಣ್ಣಂಗೆ ಆಗೋರ್ಗೆ ಏನು ಮಾಡ್ಬೇಕ್ರಿ, ಕುಟ್ಬೇಕ್ರಿ. ಅದು ಘಮ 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 ವಾಸನೆ ಬರ್ಬೇಕ್ರಿ. ಅದನ್ನ ಚಲೋ ಹೊತ್ನ್ಯಾಗೆ ಸಣ್ಣಂಗೆ ಜಜ್ಜಿ ಹಾಕಿದ್ರೆ ಅದರ ಸ್ವಾದನೇ ಬೇರೆ ರೀ. ನೋಡಿ ಈಗ ಜೀರಿಗೆ ಎಲ್ಲ ಕುಟ್ಟಿ ಪುಡಿ ಮಾಡಿದ ಜೀರಿಗೆ, ಬೆಳ್ಳುಳ್ಳಿ, ಅರಿಶಿನ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ. ಮತ್ತು ಈಗ ಎಣ್ಣೆ ಹಾಕ್ಕೋಬೇಕ್ರಿ. ಎಣ್ಣೆಗೇನು ಒಗ್ಗರಣೆ ಹಾಕೋ ಅವಶ್ಯಕತೆ ಇಲ್ಲ, ಹಂಗೆ ಎಣ್ಣೆ ಹಾಕ್ಕೊಂಡ್ರು ನಡಿತೈತಿ. ಹಸಿ ಎಣ್ಣೆ ಹಾಕ್ಕೊಂಡು ಎಲ್ಲ ಈಗ ಮಿಕ್ಸ್ ಆಗೋವರೆಗೂ ಚಲೋತ್ನಾಗ ಏನು ಮಾಡ್ಬೇಕು, ಕೈ ಆಡಿಸ್ಬೇಕು, ಕಲಸ್ಬೇಕು ಅದನ್ನು. ನೋಡ್ರಿ ಈಗ ಬಿಸಿ ಬಿಸಿ ಪುಂಡಿ ಪಲ್ಯ ರೆಡಿ ಆಗಾತೈತಿ. ನೋಡ್ಲಿಕ್ಕೂ ಎಷ್ಟು ಚಲೋ ಕಾಣತೈತಿ, ಹಂಗೆ ತಿನ್ಲಿಕ್ಕೂ ಅಷ್ಟ ರುಚಿ ಇರ್ತೈತ್ರಿ ಇದು. ಸೂಪರ್ ಘಮ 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 ವಾಸನೆ ಬರಾಕತ್ತೈತಿ. ಅದನ್ನೆಲ್ಲ ಮಿಕ್ಸ್ ಆಗೋವರೆಗೂ ಏನು ಮಾಡ್ಬೇಕು, ಹಂಗೆ ಕಲಸ್ಬೇಕ್ರಿ ಅದನ್ನ. ನಂತರ ಇದು ರೊಟ್ಟಿ ಕಾಂಬಿನೇಷನ್ ಇದ್ರೆ ಸೂಪರ್. ಈಗ ಏನು ಮಾಡ್ಬೇಕಂತ ನಾವು ರೊಟ್ಟಿ ಒಂದು ಒಂದು ರೊಟ್ಟಿ ಮಾಡ್ಕೊಳ್ಳೋಣ್ರಿ. ಇನ್ನು ತೆಳ್ಳಗೆ ಗಿಳ್ಳಗೆ ಮಾಡಿದ್ರೆ ನಡೆಯಂಗಿಲ್ಲ ರೀ. ಒಂದು ದಪ್ಪ ಒಂದು ಚಲೋತ್ನಾಗೆ ಒಂದು ರೊಟ್ಟಿ ಮಾಡ್ಕೊಂಡ್ರೆ ಸೂಪರ್. ನೋಡ್ರಿ ಈಗ ಚಂದಮಾಮನ ಆಕಾರಂಗೆ ಹೆಂಗೆ ರೊಟ್ಟಿ ಆಗಾಕತ್ತೈತಿ. ದಬ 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 ಬಡದು ಅದು ತವಿ ಮ್ಯಾಗ ಬೇಯ್ಸ್ಕೊಂಡು ತಿಂದ್ರೆ, ಪುಂಡಿ ಪಲ್ಯ ಜೊತೆ ಹಚ್ಕೊಂಡು ತಿಂದ್ರೆ ಸೂಪರ್ ಸೂಪರ್ ಆಗಿರ್ತೈತಿ ಊಟ ರೀ. ನೋಡಿ ಈಗ ಎಣ್ಣೆ ನೀರು ಎಣ್ಣೆ ಏನು ಬೇಕಾಗಿಲ್ಲ ರೀ, ಇದಕ್ಕೆ ನೀರು ಹಚ್ಚಿದ್ರೆ ಸಾಕು ರೊಟ್ಟಿಗೆ. ನೀವು ಹಂಗೆ ಮಾಡಿರಿ, ಬಿಸಿ ಬಿಸಿ ಪುಂಡಿ ಪಲ್ಯ ಮಾಡಿ ರೊಟ್ಟಿ ಮಾಡ್ಕೊಂಡು ತಿಂದ್ರೆ ಅದ್ರ ಕಾಂಬಿನೇಷನ್ ಸೂಪರ್ ಇರ್ತೈತಿ. ನೋಡ್ರಿ ಇನ್ಮ್ಯಾಲೆ ಅದು ಹೆಂಗೆ ಪುರಿ ಉಬ್ಬದಂಗೆ ಉಬ್ಬತೈತಿ ನೋಡ್ರಿ. ಇನ್ನು ನೋಡ್ರಿ ಹೆಂಗೆ ಪುರಿ ಉಬ್ಬದಂಗೆ ಉಬ್ಬಾತೈತಿ. ಏನು ಎಣ್ಣಿಲ್ಲ ಏನಿಲ್ಲ. ಇದು ಆರೋಗ್ಯಕ್ಕೂ ಭಾಳ ಚಲೋ ರೀ.
ನೋಡಿ ಎಷ್ಟು ಮಸ್ತಂಗೆ ಉಬ್ಬೈತಿ. ಈಗ ಎಳಿ ಎಳಿ ಬೆಂಡೆಕಾಯಿ ಇಟ್ಟು ಸ್ವಲ್ಪ ಹುರ್ಕೊಂಡು ಬರ್ರಿ. ಇವಾಗ ತವಿ ಮ್ಯಾಗ ಎಳಿ ಎಳಿ ಬೆಂಡೆಕಾಯಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡ್ರಿ. ಹುರ್ಕೊಂಡು ಅದಕ್ಕೆ ಉಪ್ಪು ಹಚ್ಕೊಂಡು ತಿಂದ್ರೆ ಸೂಪರ್ ಆಗಿರ್ತೈತ್ರಿ. ಈಗ ಪಕ್ಕಾ ಜವಾರಿ ಊಟ ರೆಡಿ ಆಗೈತಿ. ರೊಟ್ಟಿ, ಪುಂಡಿ ಪಲ್ಯ, ಹುರಿದ ಬೆಂಡೆಕಾಯಿ, ಉಳ್ಳಾಗಡ್ಡಿ, ಸೌತೆಕಾಯಿ. ಆಹಾ! ಇನ್ನು ಮುಂದೆ ಈ ಥರ ವಿಡಿಯೋ ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಶೇರ್ ಮಾಡಿ. ಧನ್ಯವಾದಗಳು.